ಇರುವೆ ಬಗ್ಗೆ ನನ್ನ ಫ್ರೆಂಡ್ ನನಗೊಂದು ತುಂಬ ವಂಡರ್ಫುಲ್ ಸ್ಟೋರಿ ಹೇಳಿದ್ರು. ಅದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅನಿಸ್ತು. ಇರುವೆ ಇದೆಯಲ್ಲ, ಅದು ಗೋಡೆ ಹತ್ಬೇಕಾದ್ರೆ ನೀವು ನೋಡಿರಬಹುದು, ಮೇಲತ್ತುತ್ತೆ, ಆಮೇಲೆ ಕೆಳಗೆ ಬಿದ್ದೋಗುತ್ತೆ, ತಿರ್ಗಾ ಮೇಲತ್ತುತ್ತೆ, ತಿರ್ಗಾ ಬೀಳುತ್ತೆ. ಈ ಥರ ಹಲವಾರು ಸಾರಿ ಅದು ಗೋಡೆನ ಹತ್ತಕ್ಕೆ ಪ್ರಯತ್ನ ಮಾಡುತ್ತೆ. ಆ ಪ್ರಯತ್ನ ಮಾಡಿ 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 ಬೀಳ್ತಾನೇ ಇರುತ್ತೆ. ಇರುವೆ ತುಂಬ ಪುಟ್ಟ ಇನ್ಸೆಕ್ಟು, ಅದ್ರ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡಲ್ಲ. ನಮ್ಮ ಮನುಷ್ಯರಷ್ಟು ಬುದ್ಧಿವಂತ ಅಂತೂ ಅಲ್ಲ ಅದು. ಆದರೆ ಅದರಲ್ಲಿ ಇದು ಎಷ್ಟು ಒಳ್ಳೆ ಗುಣ, ಅದು ಎಷ್ಟು ಸತಿ ಬಿದ್ರೂ ಅದು ಹತ್ತದು ಬಿಡಲ್ಲ. ಇದರಲ್ಲಿ ಸುಂದರವಾದ ಒಂದು ಗಹನ ವಿಷಯ ಇದೆ. ನಾವು ಮನುಷ್ಯರು ಒಂದು ಕೆಲಸ ಮಾಡಬೇಕಾದ್ರೆ ಏನಾದರೂ ಒಂದು ಅಡಚಣೆ ಬಂದರೆ, ಏನಾದರೂ ಒಂದು ಪ್ರಾಬ್ಲಮ್ ಆದರೆ, ಯಾರಾದರೂ ಅದ್ರ ಬಗ್ಗೆ ನಮಗೆ ಡಿಸ್ಕರೇಜ್ ಮಾಡಿದ್ರೆ, ಇಲ್ಲ ಅದು ಮಾಡಬಾರ್ದು ನೀನು, ಏ ಸರಿ ಇಲ್ಲ, ನೀನು ತಪ್ಪು ಮಾಡ್ತಾ ಇದ್ದೀನಿ, ನೀನು ಯಾವತ್ತೂ ನೀನು ಅದ್ರ ಸಕ್ಸಸ್ ಆಗಲ್ಲ ಅಂತ ಹೇಳಿದ್ರೆ ನಮಗೆ ತುಂಬ ದುಃಖ ಆಗ್ಬಿಡುತ್ತೆ. ನಾವು ಪ್ರಯತ್ನ ಮಾಡೋದೇ ಬಿಟ್ಬಿಡ್ತೀವಿ. ನಾವು ಮನುಷ್ಯ ಆದ್ರೂ ನಮಗೆ ಈ ಇರುವೆಯಿಂದ ಕಲಿಯೋದು ಭಾಳಷ್ಟಿದೆ. ಅದು ಪ್ರಯತ್ನ ಮಾಡಿ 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 ಕೊನೆಗೆ ಹತ್ತೇ ಬಿಡುತ್ತೆ. ನಾವು ಮನುಷ್ಯರು ಸಹ ಪ್ರಯತ್ನ ಮಾಡಬೇಕು ತಾನೆ. ನಾವೇನಕ್ಕೆ ಅಷ್ಟೊಂದು ಯೋಚನೆ ಮಾಡಬೇಕು? ಮೊದಲನೇದಾಗಿ ನಿಮಗೆ ನಿಮ್ಮ ಗುರಿ ಗೊತ್ತಿರಬೇಕು. ಎರಡನೇದಾಗಿ ಆ ಗುರಿ ತಲುಪೋಕ್ಕೆ ನಿರಂತರವಾಗಿ ಪ್ರಯತ್ನ ಮಾಡೋ ತಾಳ್ಮೆ ಇರಬೇಕು. ನಿಮಗೇನಂತ ಅನಿಸುತ್ತೆ ನಂಗೆ ತಿಳಿಸಿ. ನಮಸ್ಕಾರ.